ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi. ಹಲೋ ವೀಕ್ಷಕರೇ, ದೇವರೆಂದು ಮಕ್ಕಳನ್ನು ಹೇಳುತ್ತಾರೆ. ಮಕ್ಕಳ ದಿನಾಚರಣೆಗೆ ಶುಭಾಶಯಗಳು. ಕಲಘಟಗಿ ತಾಲೂಕು ಬೆಲವಂತರ ಗ್ರಾಮದಲ್ಲಿರುವ ಪ್ರೌಢಶಾಲೆ ಆರ್ ಎಂ ಎಸ್ ಮತ್ತು ಮಾದರಿ ಪ್ರಾಥಮಿಕ ಶಾಲೆಯ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಇದರಲ್ಲಿ ಪೋಷಕರ ಮತ್ತು ಮಕ್ಕಳ ಗುರುಗಳ ಮಹಾಸಭೆ ಕೂಡ ಜರುಗಿತು. ಈ ಸಭೆಯಲ್ಲಿ ಮಕ್ಕಳು ಹೇಗೆ ವ್ಯಾಸಂಗವನ್ನು ಮಾಡಬೇಕು, ಅಭಿವೃದ್ಧಿಯನ್ನು ಹೊಂದಬೇಕು ಮತ್ತು ಶಾಲಾ ದರದಲ್ಲಿ ಮಕ್ಕಳ ದಿನಚರಿ ಹೇಗಿರಬೇಕು, ಪರೀಕ್ಷೆಯಲ್ಲಿ ಯಾವ ರೀತಿ ಅಂಕಗಳನ್ನು ಗಳಿಸಬೇಕು ಎಂಬ ಮಾಹಿತಿಯೊಂದಿಗೆ ಗುರುಗಳು ಮಾಹಿತಿಯನ್ನು ತಿಳಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಪೋಷಕರು ಮತ್ತು ಗುರುಗಳು ನಡುವೆ ಮಕ್ಕಳ ಅಭಿವೃದ್ಧಿಯ ಸಲುವಾಗಿ ಹಲವಾರು ವಿಷಯಗಳ ಚರ್ಚೆಗೆ ಬಂದವು. ಈ ಚರ್ಚೆಯಲ್ಲಿ ಗಮನ ಸೆಳೆದ ವಿಷಯವೆಂದರೆ, ಈ ಬೆಲವಂತರದಲ್ಲಿರುವಂಥ ಆರ್ ಎಂ ಎಸ್ ಮತ್ತು ಮಾದರಿ ಶಾಲೆಯಲ್ಲಿ ಎಸ್ ಡಿ ಎಂ ಸಿಗಳ ಬಗ್ಗೆ ಅಲ್ಲಿರುವ ಕೆಲವೊಂದು ವಿವಾದಗಳು, ಚರ್ಚೆಗಳು ಜರುಗಿದವು. ಅಂದರೆ ಇಲ್ಲಿ ಒಂದೇ ಸೂರಿನಲ್ಲಿ ಇರುವಂತಹ ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಕಮಿಟಿಗಳು ಬೇರೆ ಬೇರೆಯಾಗಿದ್ದು, ಇವುಗಳು ಒಂದೇ ಇರಬೇಕೆಂಬುವ ವಾದ ಪೋಷಕರು ದಾಗಿತ್ತು. ಅದೇ ರೀತಿ ಗುರುಗಳು ಅದಕ್ಕೆ ಸಮಂಜಸವಾದ ಉತ್ತರಗಳನ್ನು ನೀಡುತ್ತಾ ಅಲ್ಲಿರುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು. ಇದನ್ನು ಕೂಡ ಠರಾವಿನಲ್ಲಿ ಪಾಸ್ ಮಾಡಿ ಮುಂದಿನ ಕ್ರಮಕ್ಕೆ ಅದರ ಬಗ್ಗೆ ನಿಯಮಾವಳಿಗಳ ಬಗ್ಗೆ ಮೇಲಾಧಿಕಾರಿಗಳಿಗೆ ತಿಳಿಸುವುದಾಗಿ ಗುರುಗಳು ತಿಳಿಸಿದರು. ಈ ರೀತಿಯಾದಂಥ ಚರ್ಚೆಯಲ್ಲಿ ಪೋಷಕರ, ಪಾಲಕರು ಮತ್ತು ಎಸ್ ಡಿ ಎಂ ಸಿ ಸದಸ್ಯರ ಒಂದು ಚರ್ಚೆ ಬಹಳ ಸ್ವಾರಸ್ಯಕರವಾಗಿತ್ತು ಎಂಬುದನ್ನು ತಾವು ಈ ಮುಂದೆ ವೀಕ್ಷಿಸಿ.
ಅದೇ ಪ್ರಕಾರ ಬಂದು ಅವತ್ತೆಲ್ಲ ತೀರ್ಮಾನ ಕೊಟ್ಟೋಗ್ಯಾರ ಅವ್ರು. ಅಲ್ಲಿಂದ ಇಲ್ಲಿವರೆಗೆ ನಿಮ್ಗೆ ಈ ರಾಜು ಸರಿಗೆ ಮೂರ್ನಾಲ್ಕು ಸರಿ ಬಂದು ಅಲ್ಲಿ ಕೊಟ್ಟೋಗಿ ನಾ ಇನ್ನೂ ಹಿಂಗೆ ಮಾಡಿಲ್ಲ ಅಂತಾನೆ, ಇಲ್ರಿ ಮಾಡ್ತೀವಿ ಮಾಡ್ತೀವಿ. ಅದಕ್ಕೆ ನಿಮ್ಗೆ ಯಾರ ಕಡೆಯಿಂದ ಏನಾರ ಒತ್ತಡ ಐತಿ, ಯಾರು ಪ್ರಾಬ್ಲಮ್ ಐತಿ, ಇದಕ್ಕೆ ಸಮಸ್ಯೆ ಏನಾಗೈತಿ, ಯಾಕೆ ಇನ್ನೂ ಮಟ್ಟ ಹುಡುಗರು ಅಲ್ಲೇ ಊಟ ಊಟ ಮಾಡ್ತಾವ, ಅಲ್ಲೇ ಹಾಜರಿ ತಗೊಂತಾರೆ, ಯಾಕೆ ಏನು ಸಮಸ್ಯೆ ಆಗೈತಿ? ಈಗ ಪಾಲಕರು ಎಲ್ಲರೂ ಅದಾರ, ಇದ್ದಿದ್ದ ಸಮಸ್ಯೆ ಹೇಳ್ರಿ, ಬಗೆಹರ್ಸಕ್ ಬರ್ತೈತಿ. ಇಲ್ಲಿ ಕಲಿದು ಅಲ್ಲಿ ಊಟ ಮಾಡೋದು ಆ- ಅದು ಸಮ ಅಲ್ಲ, ಲಗತ್ ಐತಿ ನಡೀತಿ, ಬೇರೆ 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 ಐತಿ, ಹೆಂಗಾಕೈತಿ ಅವಸ್ಥೆ? ಅದು ಸಮ ಹುಡುಗರ ಸಮಸ್ಯೆ ಐತಿಲ್ಲ. ಎಸ್ ಡಿ ಎಂ ಸಿ ಒಂದೇ
ಎಲ್ಲಿದಾವಲ್ರಿ, ಅಲ್ಲಿ ಏನ್ ಮಾಡಿದಾರ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಯಾವುದೇ ಸರ್ಕಾರದ ನಿರ್ದೇಶನ ಸ್ಪಷ್ಟವಾಗಿ ಇರುವುದಿಲ್ಲ. ಏನಂತ ಹೇಳಿ, ಎರಡೂ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಆ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳು ಪ್ರತ್ಯೇಕನ ಇವತ್ತಿನವರೆಗೂ ಕೂಡ ನಿರ್ವಹಣೆ ಆಗ್ತಾ ಇದಾವೆ. ಯಾಕಂತ ಹೇಳಿದ್ರೆ ಅದಕ್ಕೆ ಶೈಕ್ಷಣಿಕವಾಗಿ ಮತ್ತು
ಮ್ಯಾಲ ಮಾಡೋದು ಒಂದೇ ಎಸ್ ಡಿ ಎಂ ಸಿ ಮಾಡೋದ ಯಾರು ಮಾಡಂಗಿಲ್ಲ. ಹತ್ತನೇತ್ತರಿಂದ ಒಂದನೇ ಹತ್ತರ ಮಟನು ಒಂದೇ ಎಸ್ ಡಿ ಎಂ ಸಿ ಒಂದೇ ಹೇಳ ಮಸ್ತಾರ ಹೇಳಿ ಎಲ್ಲ ಎಲ್ಲ ಅವ್ರು. ಅದು ನೀಗ್ಲ ನೀವು ಡಿವೈಡ್ ಮಾಡ್ಕೊಂಡಿರಿ, ಮಾಡಾಕತ್ತೀರಿ, ಆ ವಿಷಯ ಬೇರೆ.
ಅವ್ರ ಹಿಂದಿನ ಹಿಂದಿನ ಬಿ ಒ ಮೇಡಮ್ ಬಂದವರು ಒಂದರಿಂದ ಹತ್ತು ಒಂದೇ ಹೈಸ್ಕೂಲು, ಹಾಗಾಗಿ ಒಂದೇ ಶಾಲೆ, ಒಂದೇ ಹೆಡ್ ಮಾಸ್ಟರ್, ಒಂದೇ ಹೇಳಿ ಹೋದ್ರ.
ಇನ್ನು ಮಾಡೋದು ಚೇಂಜ್ ಮಾಡೋಣ ಮತ್ತೆ. ಅಲ್ಲ, ಇರುದ ಒಂದೇ ನಮ್ದ. ನೀವು ಮಾಡ್ಕೊಟ್ಟಿದ್ದು ಇತ್ತಿತ್ಲಾಗ ಮಾಡ್ಕೊಂಡಾರ ಈಗ ನಮ್ಗೆ.
ಆದ್ರೆ ಅವ್ರಿಗೆ ವರ್ಗಾವಣೆ ಆಗಿ ಹೋಗ್ಬಿಟ್ಟಿದ್ದಾರೆ. ಈಗ ಬೇರೆ ಬಿ ಒ ಮೇಡಮ್ ಬಂದಿದ್ದಾರೆ. ಮತ್ತ ನಿನ್ನೆ ಇಲ್ಲಿ ಕಾರ್ಯಕ್ರಮಕ್ಕೂ ಬಂದಿದ್ರು ಅವ್ರು ಬಿ ಒ ಮೇಡಮ್. ಅವ್ರ ಹತ್ರ ಕೇಳಿದಾಗ ಅವ್ರು ಏನಂದ್ರಂದ್ರೆ, ಇಲಾಖಾ ನಿರ್ದೇಶನದ ಪ್ರಕಾರ ಹಾಗೆ ಬೆ- ಒಂದೇ S D M C one to tenth ಮಾಡ್ಲಿಕ್ಕೆ ಯಾವುದೇ ನಿರ್ದೇಶನ ಅಥವಾ ಆದೇಶ ಇಲ್ಲ. ಇವತ್ತು ಕೆ ಪಿ ಎಸ್ ಶಾಲೆ ಇದೆ ಬಮ್ಮಿಗಟ್ಟಿ, ಬಮ್ಮಿಗಟ್ಟಿ ಕೆ ಪಿ ಎಸ್ ಒಂದರಿಂದ ಹನ್ನೆರಡು ಕೆ ಪಿ ಎಸ್ ಆದ್ರೂ ಕೂಡ ಅಲ್ಲಿ ಇನ್ನೂ ಮೂರು ಎಸ್ ಡಿ ಎಂ ಸಿ, ಮೂರ್ ಶಾಲೆ ಇದ್ದ.
ಬ್ಯಾರೆ ಊರು ಹೇಳ್ಬೇಡ್ರಿ ನಮ್ಗೆ. ಅದ ಮೇಡಮ್ನ ಹೇಳಿದಾರಲ್ಲ ನಮ್ಗ, ಆ ಊರು ಆ ಸಾಲಿ ಬೇರೆ ಬೇರೆ.
ಲೋವರ್ ಪ್ರೈಮರಿ ಬೇರೆ, ಹೈ ಹೈಯರ್ ಪ್ರೈಮರಿ ಬೇರೆ, ಹೈಸ್ಕೂಲ್ ಬೇರೆ, ಮೂರ್ ಮೂರ್ ಇದೆ. ಇನ್ನು
ಕರೆಕ್ಟ್ ರೀ, ನೀವ್ ಹೇಳಿ ಕರೆಕ್ಟ್, ಅದಕ್ಕೆ ಒಪ್ಕೊಂಡೆ ನಾನು. ಹಂಗಂದ್ರೆ ನಮ್ಗೆ ಯಾರ ಅನುದಾನ ಯಾಕೆ ಬರುದಿಲ್ಲ? ಒಂದಕ್ಕೆ ಒಂದೇ ಯಾಕೆ ಬರ್ತೈತಿ? ಅಷ್ಟು ಎರಡು ಸಾಲಿ ನೀವು ಯಾರು ಮಾಡ್ಲಿ ಅವ್ರು, ಅದಕ್ಕೆ ಒಪ್ಕೊಂತೇವೆ.
ಬೇರೆ.
ನಮ್ಗೆ ಯಾರ ಕಡೆ ಅನುದಾನ ಬರ್ತೈತಿ, ಅವ್ರು ಯಾರ ಮಾಡ್ಲಿ. ಅದ ಮೇಡ ನಮಗೆ ಹೇಳಿಗ ನಮ್ಗೆ ಎರಡು ಕಡೆ ಬರ್ಲಿ. ಹಂಗಂದ್ರ ಆ ಸಾಲಿಗೂ ಅನುದಾನ ಬರ್ಲಿ, ಈ ಸಾಲಿಗೂ ಅನುದಾನ ಬರ್ಲಿ. ಎರಡು ಮಾಡಿದ್ರು ಇದು ಒಂದೇ ಸಾಲಿಗೆ ಬರ್ತೈತೆ ಅಲ್ಲ, ಒಂದರದಾಗ ನಾವು ಡಿವೈಡ್ ಮಾಡ್ಕೋಬೇಕಲ್ಲ ಅವಾಗ. ಎರಡು ಎರಡು ಮಾಡ್ಲಿ, ಇನ್ನೂ ನಾಲ್ಕು ಮಾಡ್ಲಿ ನಮ್ಗೆ ಅವ್ರು. ನಾಲ್ಕು ಸಾಲಿಗೂ ಹೆಂಗ್ ಬರಲ್ಲ ಗೌರ್ಮೆಂಟ್ ಅನುದಾನ ಬರ್ಲಿ ಹಂಗಂದ್ರ. ಅದ್ ಯಾಕೆ ಬರೋದಿಲ್ಲ, ಇದು ಯಾಕೆ ಬರ್ತೈತಿ? ಅದು ನಿಮಗೂ ಕೇಳಕ್ ಹಾಕೈತಿ.